So ಈಗ ಇದು ಆಲ್ರೆಡಿ ಬೆಂದಿದೆ. ಮತ್ತೆ ಒಂದ್ಸರಿ ಹೀಗೆ ಮಾಡಿಕೊಂಡು. Hi friends, welcome back to Lakshmi Shivachari vlogs. ಇವತ್ತಿನ ವ್ಲಾಗ್ ಫ್ರೆಂಡ್ಸ್, ನಮ್ಮ ಟೆರೆಸ್ ಹೇಗಿದೆ. ಸೊ ಎಲ್ಲ ಬಟ್ಟೆ ಹಾಕಿದ್ದೆ ಎಲ್ಲ. ಸೊ ನಂಗೆ ಎರಡು ಮುದ್ದೆ ಸಾಕು, ಅದಕ್ಕೆ ಇಷ್ಟು ನೀರು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ ಒಲೆ ಮೇಲೆ. ಸೊ ಇದು ಚೆನ್ನಾಗಿ ಕುದಿ ಬರಿಬೇಕು, ಕುದಿ ಬರಬೇಕು. ಸೊ ಇದು ಉಪ್ಪಿಟ್ಟಲ್ಲಿ ಇವಾಗ ಒಂದು ಹದಿನೈದು ನಿಮಿಷ ಬೇಯಬೇಕಾಗತ್ತೆ. ಸೊ ಹದಿನೈದು ನಿಮಿಷ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಹಾಕೊಂಡ್ಬಿಟ್ಟು ಕಲಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು, ಯಾಕಂದ್ರೆ ಒಂದು ಸ್ವಲ್ಪ ಗಂಟಾಗೋ ಚಾನ್ಸಸ್ ತುಂಬ ಇರುತ್ತೆ. ಸಾಕಾಗುತ್ತೆ ಅನ್ಸುತ್ತೆ. ಆಮೇಲೆ ಈ ಥರ ಸರಿಯಾಗಿ ಈ ರೀತಿಯಾಗಿ ಹಿಂಗೆ ಕೂಸ್ಕೋಬೇಕು. ಹಿಂಗೆ ಕೂಸ್ಕೊಂಡ್ರೆ ಗಂಟಾಗಲ್ಲ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಫೋನ್ ನಾನು ಎತ್ಕೊಂತೀನಿ.
ಪಪ್ಪಂದಬ್ಬಮ್ಮ. Hi friends, welcome back to Lakshmi Shivachari vlogs. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ. ಸೊ ಈಗ ತಾನೇ ಸ್ನಾನ ಆಯಿತು, ಸ್ವಲ್ಪ ಲೇಟಾಗಿ ಆಯಿತು, ಆಲ್ರೆಡಿ ಟ್ವೆಲ್ ತರ್ಟಿ ಆಗಿದೆ. ಸೊ ಮೇಲ್ಗಡೆ ಬಟ್ಟೆ ಒಣ ಹಾಕಿದ್ದೀನಿ, ಒಣಗಾಕಿದ್ದೀನಿ, ಹೋಗಿ ತೊಗೊಂಬರವ. ಫ್ರೆಂಡ್ಸ್, ನಮ್ಮ ಟೆರೆಸ್ ಹೇಗಿದೆ. ಸೊ ಎಲ್ಲ ಬಟ್ಟೆ ಹಾಕಿದ್ದೆ, ಎಲ್ಲ ಆಲ್ರೆಡಿ ಒಣಗಿಬಿಟ್ಟಿದೆ. ಸೊ ನಮ್ಮ ಸುತ್ತಮುತ್ತ ಹೊರಗಡೆ ಎಲ್ಲ ಈ ರೀತಿಯಾಗಿದೆ, ಮೇಲ್ಗಡೆ ಎಲ್ಲ ನಿಂತ್ಕೊಂಡು ನೋಡಿದ್ರೆ ಈ ರೀತಿಯಾಗಿ ಎಲ್ಲ ಕಾಣಿಸುತ್ತೆ. ಸೊ ಬಟ್ಟೆ ತಗೊಂಡು ಈಗ ಹೋಗುವ.
ಫ್ರೆಂಡ್ಸ್, ಗಿಣ್ಣದ ಹಾಲು ಕೊಟ್ಟಿದ್ದಾರೆ. ಸೊ ಗಿಣ್ಣ ಮಾಡಬೇಕು ಈಗ. ನನಗೂ ನನಗೂ ಗಿಣ್ಣ ಅಂದರೆ ತುಂಬಾ ಇಷ್ಟ. ಅದೇ ರೀತಿಗೆ ನಮ್ಮ ಮನೆಯವ್ರಿಗೂ ಗಿಣ್ಣ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಸೊ ನಾವು ಎಲ್ಲೆಲ್ಲಿ ಸಿಗುತ್ತೆ ಅಂತ ಗಿಣ್ಣದ ಹಾಲು ಕೇಳ್ತಾನೆ ಇರ್ತೀವಿ. ಗಿಣ್ಣ ಏನು ಬಿಸಿ ಮಾಡಿದ್ರು ತಿನ್ನೋಕ್ಕಾಗೋದಿಲ್ಲ. ಸೊ ಅದು ಆರಿದ ಮೇಲೆ ಟೇಸ್ಟು. ಅದಕ್ಕೆ ಈಗ ಮಾಡಿಟ್ರೆ ನೈಟ್ ತಿನ್ಲಿಕ್ಕೆ ಮಾಡಿ. ಇನ್ನು ಅಡುಗೆ ಮಾಡಬೇಕು ನಾನು. ಇನ್ನು ಏನಾಗಿಲ್ಲ, ಬೆಳಗ್ಗೆ ಒಂದು ಸ್ವಲ್ಪ ಟೊಮೊಟೊ ರೈಸ್ ಇದೆ, ಸಾಂಬಾರಿದೆ ಅಂತ ಸ್ವಲ್ಪ ಮುದ್ದೆ ಮಾಡಿಬಿಟ್ರೆ ಮುಗ್ದೋಯ್ತು ಅಡುಗೆ. ಸೊ let's start mudde. So ನಂಗೆ ಎರಡು ಮುದ್ದೆ ಸಾಕು. ಅದಕ್ಕೆ ಇಷ್ಟು ನೀರು, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ ಒಲೆ ಮೇಲೆ. ಸೊ ಇದು ಚೆನ್ನಾಗಿ ಕುದಿ ಬರಿಬೇಕು, ಕುದಿ ಬರಬೇಕು. ಕುದಿ ಬಂದಾದಮೇಲೆ ಆಮೇಲೆ ಅದಕ್ಕೆ ಉಪ್ಪಿಟ್ಟು ರವೆ ಹಾಕೊಂಡು ಹಾಕೊಳ್ಬೇಕು. ಒಂದು ಸ್ವಲ್ಪ ಉಪ್ಪಿಟ್ಟು ರವೆ ನುಚ್ಚು ಸೊ ಹಾಕೊಂಡ್ರೆ ತುಂಬ ಚೆನ್ನಾಗಿ ಮುದ್ದೆ ಗಂಟು ಆಗಲ್ಲ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಮಾಡುವ. ಒಂದು ಕಡೆ ಮುದ್ದೆ ಇಟ್ಟಿದ್ದೀನಿ, ನಂತರ ಸಾಂಬಾರಿದೆ. ಅದೇ ಸಾಂಬಾರನ್ನು ಒಂದು ಸ್ವಲ್ಪ ಬಿಸಿ ಮಾಡೋಕ್ಕೆ ಇಟ್ಬಿಟ್ರೆ ಊಟ ಮಾಡ್ಲಿಕ್ಕೆ ಚೆನ್ನಾಗಿರುತ್ತೆ. ಬಿಸಿ ಮುದ್ದೆ ಬಿಸಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಸೊ ಮಾರ್ನಿಂಗ್ ಅನ್ನ ಏನು ಮಾಡಲ್ಲ, ಯಾಕಂದರೆ ಮಾರ್ನಿಂಗ್ ಮಾಡಿದ್ದು ಒಂದು ಸ್ವಲ್ಪ ಟೊಮೊಟೊ ಬಾತ್ ಹಾಗೇ ಇದೆ. ಸೊ ನಾವು ಇಬ್ಬರೇ ಇರೋದ್ರಿಂದ ಸಾಕಾಗುತ್ತೆ ಮುದ್ದೆ ಮತ್ತು ಸ್ವಲ್ಪ ಟೊಮೊಟೊ ಬಾತು. ಅದಕ್ಕೆ ಅದಕ್ಕಾಗಿ ಮತ್ತು ನಾನು ಏನು ಅಡುಗೆ ಮಾಡಿಲ್ಲ. ಸೊ ಮುದ್ದೆ ಒಂದೇ ಮಾಡೋದು. ಇನ್ನು ಪಾತ್ರೆಗಳು ತುಂಬ ಇದೆ ಫ್ರೆಂಡ್ಸ್, ಇನ್ನು ಪಾತ್ರೆಗಳು ತೊಳ್ಕೊಬೇಕು. ಪಾತ್ರೆ ಅಂತೂ ತುಂಬಾ ಇದ್ವು. ಸೊ ಅಡುಗೆ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಪಾತ್ರೆ ವಾಶ್ ಮಾಡಿಕೊಂಡ್ರೆ ಈವ್ನಿಂಗ್ ನನಗೆ ಹೆಲ್ಪ್ ಆಗುತ್ತೆ ಅಂದ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಮುದ್ದೆಗೆಲ್ಲ ಇಟ್ಕೊಂಡ್ಬಿಟ್ಟು ಪಾತ್ರೆ ವಾಶ್ ಮಾಡ್ತಾ ಇದ್ದೀನಿ. ಸೊ ಯಾರಾದರೂ ನೀವು ಏನಾದರೂ ಮಾಡಬೇಕು ಅಂತ ಹೇಳಿದಾಗೆ ಅದಕ್ಕೆ ನೂರಾರು ಅಡೆತಡೆಗಳು ಇದ್ದೇ ಇರ್ತವೆ. ಕಾಮನ್ ಪ್ರತಿಯೊಬ್ಬ ಮನುಷ್ಯನ ಲೈಫಲ್ಲಿ ಕೂಡ ಇರುತ್ತೆ. ಸೊ ಅದನ್ನೆಲ್ಲ ಮುಂದುವರೆದೇ ನಾವು ಹೋಗಬೇಕಾಗತ್ತೆ. ಸೊ ಏನೂ ಮಾಡಲಿಕ್ಕಾಗಲ್ಲ, ಮಾತಾಡೋರು ಹಿಂದೆ ಮಾತಾಡ್ತಾ ಇರ್ತಾರೆ. ನಾವು ಏನು ಮಾಡಬೇಕೋ ಅದನ್ನು ನಾವು ಒಂದು ಗುರಿಯಾಗಿ ಇಟ್ಕೊಂಡು ನಾವು ಮಾಡಲೇಬೇಕು. ಸೊ ಕೆಲವೊಂದು ನಾವು ಏನಾದರೂ ಇಟ್ಕೊಂಡಿರ್ತೀವಿ ಏಮ್ ಅಂತ ಹೇಳಿ, ಕೆಲವೊಂದು ಸಮ್ಟೈಮ್ಸ್ ಅದು ಫೇಲ್ಯೂರ್ ಆಗೇ ಆಗುತ್ತೆ. ಎಲ್ಲರೂ ಯಾವುದು ಶಾಶ್ವತ ಅಲ್ಲ ಅಂತಲೇ ಹೇಳ್ಬೋದು. ಸೊ ಅದನ್ನು ನಾವು ಏನು ಮಾಡಬೇಕು, ಅದು ಬಿಟ್ಟರೆ ಇನ್ನೊಂದು ಇದ್ದೇ ಇರುತ್ತೆ ದಾರಿ. ಸೊ ಏನಾದರೂ ಒಂದು ಚಾನ್ಸ್ ತೊಗೊಳ್ಳೇಬೇಕಾಗತ್ತೆ. ನಾವು ಚಾನ್ಸ್ ತೊಗೊಳ್ದೆ ಹಾಗೆ ಕೂತ್ಕೊಂಡ್ಬಿಟ್ರೆ ಲೈಫಲ್ಲಿ ಏನೂ ಅಂತಲೂ ಮಾಡಲಿಕ್ಕಾಗಲ್ಲ. ಸುಮ್ಮನೆ ಏನೋ ಹೇಳಬೇಕು ಅನ್ನಿಸ್ತು ಅಷ್ಟೇ, ಅದಕ್ಕೆ ನಾನು ಹೇಳಿದೆ. ಮತ್ತು ಇದನ್ನು ಯಾವ ರೀತಿಯಾಗಿ ತೊಗೊಳ್ಲಿಕ್ಕೆ ಹೋಗಿ
ತೊಗೊಳಕ್ಕೆ ಹೋಗಬೇಡಿ. ನಾನು ಮಾಡುವಂತಹ ವೀಡಿಯೋಸ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇನ್ನು ಯಾವ ರೀತಿ ಕಂಟೆಂಟ್ ಬೇಕು ಅನ್ನೋದನ್ನು ಯಾರಾದರೂ ಮೆಸೇಜ್ ಹಾಕಿದರೆ ಅಟ್ಲೀಸ್ಟ್ ಟ್ರೈ ಮಾಡ್ಬೋದು ಅಷ್ಟೇ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಅಷ್ಟೇ.
ನೋಡಿ, ಈ ರೀತಿಯಾಗಿ ಚೆನ್ನಾಗಿ ನೀರು ಕುದಿಬೇಕು. ಸೊ ಅದಕ್ಕೆ ಸ್ವಲ್ಪ ಉಪ್ಪಿಟ್ಟು ರವೆ ಹಾಕ್ಕೊಳ್ತೀನಿ.
ಸೊ ಈ ಉಪ್ಪಿಟ್ಟಲ್ಲಿ ಇವಾಗ ಒಂದು ಹದಿನೈದು ನಿಮಿಷ ಬೇಯಬೇಕಾಗತ್ತೆ. ಸೊ ಹದಿನೈದು ನಿಮಿಷ ಬೆಂದಮೇಲೆ ಒಂದು ಸ್ವಲ್ಪ ಹಿಟ್ಟು ಹಾಕ್ಬಿಟ್ರೆ ಮುಗೀತು, ಮುದ್ದೆ ರೆಡಿ ಆಗುತ್ತೆ. ಹಿಟ್ಟಾಕಿ ಮುದ್ದೆ ಮಾಡಿಬಿಟ್ರೆ ಮುಗೀತು ಅಷ್ಟೆ. ನೋಡಿ, ಆಲ್ರೆಡಿ ಈ ರೀತಿಯಾಗಿ ಬೆಂದಿದೆ. ಸೊ ಇದಕ್ಕೆ ಈ ಹಿಟ್ಟು ಹಾಕಿ, ಜೋಳದ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ರೌಂಡ್ ಮಾಡಿಬಿಟ್ರೆ ಮುದ್ದೆ ಮುಗಿಯುತ್ತೆ. ನೋಡಿದ್ರೆ ಈಸಿ ಅನ್ಸುತ್ತೆ ಮುದ್ದೆ ಮಾಡೋದು, ಬಟ್ ಮಾಡಿದಾಗ ಒಂದು ಟೂ ತ್ರೀ ಟೈಮ್ಸ್ ಕೆಟ್ಟೋಗುತ್ತೆ ಮಾಡಬೇಕಾದ್ರೆ ಮತ್ತೆ ಬೇಯಿಸ್ಬೇಕಾದ್ರೆ. ಸೊ ಹಾಗಾಗಿ ಹಸಿ ಹಸಿ ಮಾಡ್ದೇನೆ ಒಳ್ಳೆ ರೀತಿಯಾಗಿ ಮಾಡಿದ್ರೆ ಮುದ್ದೆ ಚೆನ್ನಾಗಿ ಬರುತ್ತೆ ಅಂತ.
ಯಾವುದೇ ಕೆಲಸ ಆಗಲಿ ನಾವು ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ಶ್ರದ್ಧೆಯಿಂದ ಮಾಡಿದರೆ ಅದು ನಮಗೆ ಒಲಿದೇ ಒಲಿಯುತ್ತೆ ಅಂತಲೇ ಹೇಳ್ಬೋದು.
ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಂಡ್ಬಿಟ್ಟು ಕಲ್ಸ್ಕೊ ಮಿಕ್ಸ್ ಮಾಡ್ಕೊಬೇಕಾಗತ್ತೆ.
ಅದು ಯಾವುದೇ ಕೆಲಸ ಆಗಿರ್ಬೋದು, ಅದೇ ರೀತಿಯಾಗಿ ಅಡುಗೆ ಕೂಡ ಆಗಿರ್ಬೋದು.
ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು, ಯಾಕಂದ್ರೆ ಒಂದು ಸ್ವಲ್ಪ ಗಂಟಾಗೋ ಚಾನ್ಸಸ್ ತುಂಬ ಇರುತ್ತೆ.
ನಾನು ಮುಂಚೆನೇ ಹೇಳಿದಾಗೆ ನನಗೆ ಮುಂಚೆ ಮದುವೆಗಿಂತ ಮುಂಚೆ ಮುದ್ದೆನ ಮಾಡಲಿಕ್ಕೆ ಬರ್ತಿರಲಿಲ್ಲ. ಸೊ ಆ ಒಂದು ಮೆಥಡ್ ಕಲಿಸ್ಕೊಟ್ಟಿದ್ದು ನಮ್ಮ ಅತ್ತೆಯವರು. ಮತ್ತು ಇನ್ನೊಂದು ಯಾವುದೇ ವಿದ್ಯೆ ಆಗಿರ್ಬೋದು, ಯಾವುದೇ ಒಂದು ಕೆಲಸ ಆಗಿರ್ಬೋದು, ನಾವು ಕಷ್ಟಪಡದೆ ಯಾವುದೂ ಹಾಗೆ ಬರೋದಿಲ್ಲ.
ಸಾಕಾಗುತ್ತೆ ಅನ್ಸುತ್ತೆ.
ಸೊ ಅದು ಎಲ್ಲ ಕಲಿತಾದ್ಮೇಲೆ ಅದನ್ನು ವಿದ್ಯೆ ಅನ್ನೋದು ಪ್ರತಿ ವಿದ್ಯೆನೇ ಅಂತಲೇ ಹೇಳ್ಬೋದು.
ಆಮೇಲೆ ಇದನ್ನ ಸರಿಯಾಗಿ ಈ ರೀತಿಯಾಗಿ ಕೂಡ್ಸ್ಕೋಬೇಕು.
ಸೊ ಹಾಗಾಗಿ ನಾನು ಕೂಡ ಹಾಗೆ ಅದೇ ಅದೇ ರೀತಿಯಾಗಿ ಮುದ್ದೆ ಮಾಡೋದನ್ನು ಕಲಿತೆ.
ಹಿಂಗೆ ಕೂಡ್ಸ್ಕೊಂಡ್ರೆ ಗಂಟಾಗಲ್ಲ.
ಪರವಾಗಿಲ್ಲ, ಒಂದು ಲೆಕ್ಕಕ್ಕೆ ಮುದ್ದೆ ಮಾಡ್ತೀನಿ.
ನೀಟಾಗಿ ಮಾಡ್ಕೊಬೇಕಾಗುತ್ತೆ.
ಸೊ ನೀವು ಕೂಡ ನಿಮ್ಮ ಮನೇಲಿ ಏನಾದರೂ ಬರಲ್ಲ ಬರಲ್ಲ ಅನ್ನೋದಕ್ಕಿಂತ ಅಟ್ಲೀಸ್ಟ್ ಒಂದು ಟ್ರೈ ಮಾಡಿದರೆ ಅದರಿಂದ ಸೋಲ್ತೀವಿ ಇಲ್ಲ ಗೆಲ್ತೀವಿ ಅನ್ನೋದು ಗೊತ್ತಾಗುತ್ತೆ. ಸೊ ಏನಾದರೂ ಅದು ಇರಲಿ, ನಾವು ಏನಾದರೂ ಒಂದು ಮಾಡಿದರೆ ಮಾತ್ರ ಅದು ನಮಗೆ ಬರುತ್ತೆ ಅಥವಾ ಬರಲ್ಲ ಅನ್ನೋದು ಗೊತ್ತಾಗುತ್ತೆ ಅನ್ನೋದೊಂದು ಬಿಟ್ಟರೆ, ನಾವೇನು ಮಾಡದೆ ನಾವು ಬರಲ್ಲ ಬರಲ್ಲ ಅಂದ್ಕೊಂಡ್ಬಿಟ್ಟು ಏನು ಮಾಡ್ದೇ ಹೋದರೆ ನಾವು ಅದು ಏನೂ ಆಗೋದೇ ಇಲ್ಲ ನಮ್ಮ ಕೈಲಿ. ಪ್ಲೀಸ್ ಯಾವತ್ತೂ ಕೂಡ ಯಾರು ಕೂಡ ಹಾಗೆ ಅನ್ನೋಕೆ ಹೋಗ್ಬೇಡಿ, ಏನಾದರೂ ಆಗಲಿ ಅದನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಈ ರೀತಿಯಾಗಿ ನಾನು ಮುದ್ದೆ ಮಾಡ್ತೀನಿ.
ಇವಾಗ ಇದು ಒಂದು ಫೈವ್ ಮಿನಿಟ್ಸ್ ಅಂತೂ ಬೇಯಬೇಕು.
ನೋಡಿ ಮುದ್ದೆ ಹೇಗೆ ಬಂದಿದೆ ಎರಡು. ಸೊ ಅದೊಂದು ಚಿಕ್ಕ ನಮ್ಮ ಚಿನ್ನಿಗೆ ಅಂತ ಮಾಡಿದ್ದೀನಿ. ಲಾಸ್ಟ್ ಒಂದು ಅದು ಮುದ್ದೆ ಮಾಡಿದ್ಮೇಲೆ ಮಾಡಲೇಬೇಕು. ಸೊ ಹಾಗಾಗಿ ಸೊ ಎರಡು ಮುದ್ದೆ ಬೇಕಾಗೈತೆ, ಎರಡು ಮುದ್ದೆ ಮಾಡಿದ್ದೀನಿ ಫ್ರೆಂಡ್ಸ್. ಈ ರೀತಿಯಾಗಿ ಮುದ್ದೆ ಬಂದಿದೆ. ನೀವು ಕೂಡ ನಿಮ್ಮ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ಗಂಟಾಗಲ್ಲ ಇಷ್ಟು. ನೋಡಿ ಸಾಫ್ಟಾಗಿದೆ.
ಇಲ್ಲಿಟ್ಕ ಕಾಲು ಮ್ಯಾಲೆ ಇಟ್ಕ. ಹಾಂ, ಹಂಗೆ ಕೂತ್ಕೊ, ಹಂಗೆ ಕೂತ್ಕೊ. ಕಾಲು ಮ್ಯಾಕ್ ಇಟ್ಕ, ಮ್ಯಾಕ್ ಇಟ್ಕ ಕಾಲು ಸ್ವಲ್ಪ.
ಕಾಲ್ ಮೇಲೆ ಇಟ್ಕೊಳ್ಳಮ್ಮ.
ಚಕಬಲಕ್ಕಿಯ ನಾನು ಇಟ್ಕೊಂತೀನಿ. ಚಕಬಲಕ್ಕಿಯಮ್ಮ ಕುತ್ಕ ಚಕಬಲಕ್ಕಿಯ. ದಬ್ ದಬ್ ನನಗೆ ದಬ್ಬ.
ಪಪ್ಪನ್ ದಬ್ಬಮ್ಮ. ತಂದೆ ನೀನು ತಾಯಿ ನೀನು ವಚನ.
ತಂದೆ ನೀನು, ತಾಯಿ ನೀನು, ಬಂದೆ ನೀನು, ಪಗಲು ನೀನು, ನೀನಲ್ಲದೆ ಮತ್ತೆ ಆಲವ ತೂಲನ್ ಸರ್ವದೇವ ಆಲಲದು ನೀನಲ್ಲದು ನಿಮ್ಮ ದಮ್ಮ.
ಹ್ಞೂ ಹ್ಞೂ ಸ್ವಹ.
ಓಂ ಓಂ ಭುವಸ್ವರ ತತ್ವನಿ ಒಕ್ಕೋದಿಮೈ ದಿಮೈ ಒತ್ತೊರತ್. ಮಂಗಲ ಸರ್ವಮಂಗಲ ಮಂಗಲ ಶಿವ ಸರ್ವದ ಸಾಧಕ ಶರಣೆ ತಮಗೆ ದೇವಿ ಶಾನಿ ನಮಸ್ತೆ.
ಸರ್ವಮಂಗಳ.
ಬಾಲ ಬಾಲ ಅಪ್ಪ ಬಾಲ ಬಾಲ.
ಹ್ಞೂ ಹ್ಞೂ ತೆಗಿತ ನೀನೆ ಕಣ್ಣಿ ತಿನ್ನು.
ತಿನ್ನಮ್ಮ. ಆ ಉಪ್ಪು ಉಪ್ಕೋ. ಹ್ಞೂ ತಿನ್ನು.
ಗೋಬಿ ತಗ, ಸುಡ್ದಾರಿ ತಗ.
ಹ್ಞೂ ಸೊ ಈವ್ನಿಂಗ್ ಒಂದು ಸ್ವಲ್ಪ ಗೋಬಿ ತಿನ್ನಲಿಕ್ಕೆ ಅಂತ ಹೋಗಿದ್ವಿ. ಅದೇ ರೀತಿಯಾಗಿ ಒಂದು ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಹಾಗಾಗಿ ಹೊರಗಡೆ ಹೋಗಿದ್ವಿ. ಸಖತ್ತಾಗಿತ್ತು ಮಾತ್ರ ಗೋಬಿ. ಚಳಿಗಂತೂ ಬಿಸಿ ಬಿಸಿ ಗೋಬಿ ಸೂಪರಾಗಿರುತ್ತೆ. ಬಟ್ ನನಗೇನು ಸಾಸ್ ಇಷ್ಟ ಆಗಲ್ಲ, ನಮ್ಮ ಮಗಳಿಗೆ ಖಾರ ಅಂತೇಳಿ ಸಾಸ್ ಹಾಕ್ಸ್ಕೊಂಡಿರ್ತಾಳೆ ಅಷ್ಟೇ. ಸೊ ತುಂಬಾ ಚೆನ್ನಾಗಿರುತ್ತೆ ಗೋಬಿ. ಜಾಸ್ತಿ ತಿನ್ನಬಾರ್ದು, ಆದರೂ ಏನೂ ಮಾಡಲಿಕ್ಕಾಗಲ್ಲ, ಬಾಯಿ ರುಚಿಗೆ ಒಂದು ಸ್ವಲ್ಪ ಯಾವಾಗಾದರೂ ತಿನ್ನಲೇಬೇಕಾಗತ್ತೆ.
ಅಲ್ಲಿಂದ ನಾವು ಸೀದಾ ನಾವು ಸ್ಲಿಪ್ಪರ್ ಶಾಪಿಗೆ ಹೋಗಿದ್ವಿ. ಅಲ್ಲಿಗೆ ಹೋಗಿಬಿಟ್ಟು ನನಗೊಂದು ಜೊತೆ, ನಮ್ಮ ಮನೆಯವ್ರಿಗೊಂದು ಜೊತೆ, ಎರಡು ಜೊತೆ ಸ್ಲಿಪ್ಪರ್ ತೊಗೊಂಡ್ವಿ. ನನಗಂತೂ ಮನೆಯಲ್ಲೇ ಹಾಕ್ಕೊಳ್ಳಿಕ್ಕೆ ಬೇಕಾಗಿತ್ತು, ಒಳಗಡೆ ಮಾತ್ರನೇ. ಯಾಕಪ್ಪ ಅಂತ ಹೇಳಿದರೆ ನಾವು ಟೈಲ್ಸ್ ಹಾಕಿರೋದ್ರಿಂದ ಕಾಲಂತೂ ಫುಲ್ ಕೋಲ್ಡ್ ಅನ್ನಿಸ್ತಾ ಇತ್ತು. ನನಗಂತೂ ತಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ತೊಗೊಂಡ್ವಿ. ನನ್ನ ಮಗ ಅಂತೂ ಹೊಸ ಸ್ಟೈಲ್ ನಡಿಗೆ ಕಲ್ತಿದ್ದ. ಸೊ ಅವನು ಅಲ್ಲಿ ಹರಪನಹಳ್ಳಿಯಲ್ಲೇ ಇದ್ದಾನೆ. ಹಾಗಾಗಿ ಅದೊಂದು ವಿಡಿಯೋ ಹಾಕಿದ್ರು. ಸೊ ಅದನ್ನು ಹಾಕಿದ್ದೀನಿ. ಪ್ಲೀಸ್ ನನ್ನ ಚಾನಲ್ ಯಾರಿಗೂ ಇಷ್ಟ ಆಗಿದೆ, ಪ್ಲೀಸ್ subscribe ಮಾಡ್ಕೊಳ್ಳಿ ಅಂತ ಕೇಳ್ತಾ, thank you so much.